Hospet ಹೆಂಗಿದೆ ಪವರ್? ಓಕೆ, ನಿಮ್ಮೆಲ್ಲರ ಪವರ್ ಅನ್ನ ಜಾಸ್ತಿ ಮಾಡೋದಕ್ಕೆ ಪವರ್ ಸ್ಟಾರ್ ಪವರ್ಫುಲ್ ಫ್ಯಾನ್ಸ್ಗೋಸ್ಕರ ಒಂದು ಪವರ್ಫುಲ್ ಹಾಡನ್ನ ತಗೊಂಡ್ಬರ್ತಿದ್ದಾರೆ ವೇದಿಕೆ ಮೇಲೆ ಒಬ್ರು ಪವರ್ಫುಲ್ ಕಲಾವಿದರು. ನಮ್ಮ ದೇಸಿ ಧ್ವನಿಯಿಂದ ಎಲ್ಲೆಡೆ ಸೌಂಡ್ ಮಾಡ್ತಾ ಇರುವಂತಹ ಕನ್ನಡದ ದೇಸಿ ಸೊಗಡಿನ ಗಾಯಕ, ನಿಮ್ಮೆಲ್ಲರ ದೊಡ್ಡ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ನಮ್ಮ ಮಣ್ಣಿನ ಪ್ರತಿಭೆ ನವೀನ್ ಸಜ್ಜು. ಈಗ ನವೀನ್ ಅವರಿಗೆ ನಾನು ಎಕ್ಸ್ಟ್ರಾ ಎಕ್ಸ್ಟ್ರಾ ರೆಸ್ಪೆಕ್ಟ್, ಯಾಕಂದ್ರೆ ಅವ್ರು ಬರೀ ಸಿಂಗರ್ ಅಲ್ಲ, ಇನ್ ಮುಂದೆ ಅವರು ಬ್ಯುಸಿ ಆಕ್ಟರ್ ಆಗ್ತಾ ಇದ್ದಾರೆ. ನಾವು ಬೇರೆ ಚಾನಲ್ ಬ್ರ್ಯಾಂಡಿಂಗ್ ಎಲ್ಲ ಇಲ್ಲಿ ಮಾಡಲ್ಲ, ಆದ್ರೂ <laughs> ಕಂಗ್ರ್ಯಾಚುಲೇಷನ್ಸ್ ನವೀನ್, ಒಳ್ಳೇದಾಗ್ಲಿ.
Thank you, thank you.
And Naveen, ಹೊಸಪೇಟೆಯಲ್ಲಿ ಇದ್ದೀವಿ. ಊಟ ಫಸ್ಟಾ ಎಣ್ಣೆ ಫಸ್ಟಾ? ಎಣ್ಣೆ ನಮ್ದು ಊಟ ನಮ್ದು ಅಂತ ನೀವೇ ಹೇಳಿದ್ದೀರಾ.
ಹೌದು, ಆ, ಊಟ ಆದಮೇಲೆ ಚೆನ್ನಾಗಿರಲ್ಲ ಅಲ್ವಾ ಎಣ್ಣೆ ಎಲ್ಲ ಫಸ್ಟೇ ಎಣ್ಣೆ ಹಾಕಿ ಆಮೇಲೆ ಊಟ.
ಹಾ, <laughs> ಇಲ್ಲ ಇಲ್ಲ ಇಲ್ಲ, ಏನೋ ನನಗೆ ತುಂಬಾ ಎಕ್ಸ್ಪೀರಿಯನ್ಸ್ ಇರೋ ಥರ ನನಗೆ ಕೇಳ್ತಾ ಇದ್ದೀರಾ, ನನಗೆ ಗೊತ್ತಿಲ್ಲಪ್ಪ,
ಅಲ್ಲ, ಅದು ಜನರಲ್ ನಾಲೆಡ್ಜು.
General knowledge.
ಹೌದು,
ಅಯ್ಯೋ ಅಲ್ಲ ನವೀನ್, ಇದು ಹೊಸಪೇಟೆ ಪವರ್ ಹೆಂಗಿರುತ್ತೆ ಗೊತ್ತಲ್ಲ. ಫಸ್ಟ್ ನಮ್ಮ ಹೊಸಪೇಟೆಯಲ್ಲಿ ಬಂದು ಇವತ್ತು ಯುವ ಸಂಭ್ರಮದಲ್ಲಿ ಭಾಗಿಯಾಗಿರೋದು ಎಷ್ಟು ಖುಷಿ ಆಗ್ತದೆ ಹೇಳಿ.
ಬಹಳ ಖುಷಿ ಆಗ್ತಾ ಇದೆ. ಯಾಕೆ ಅಂದರೆ ಸಾಂಗಲ್ಲಿದೆ ಏನಂತ, ಅಂದು ಅಭಿಮಾನಿ ದೇವರೆಂದ ಪುಣ್ಯಾತ್ಮ, ಇಂದು ಮನೆ ದೇವರಾಗಿ ಕುಳಿತ ಪರಮಾತ್ಮ ಅಂತ. ಎಲ್ಲ ಮನೆ ದೇವ್ರಿಗೂ ಒಂದೊಂದು ಊರಿರುತ್ತೆ. ಸೊ ಆ ಮನೆ ದೇವರ ತಾಣ ಈ ಹೊಸಪೇಟೆ ಅಂತ ಹೇಳ್ಬೋದು.
ಆಹಾ,
ನನಗೆ ಹೇಳ್ತಿದ್ರು, ತುಂಬ ಅಂಗಡಿಗಳಲ್ಲಿ ಮನೆಗಳಲ್ಲಿ ಒಂಥರ ದೇವ್ರುಗಳ ಮಧ್ಯೆ ಫೋಟೋ ಇಟ್ಕೊಂಡಿದ್ದಾರೆ ಅಂತ. ನಮ್ಮೂರುಗಳಲ್ಲೂ ಇಟ್ಕೊಂಡಿದ್ದಾರೆ, ಆದರೆ ಪ್ರತಿ ಮನೆಗಳಲ್ಲೂ ಇದೆ ಅನ್ನೋದಕ್ಕೆ. ಸೊ ಇವತ್ತು ಅಂಥ ಅಭಿಮಾನಿಗಳ ಮಧ್ಯೆ ನಾನು ಬಂದು ನಿಂತಿರೋದು ನನ್ಗೆ ತುಂಬ ಸಂತೋಷ ಕೊಡ್ತಾ ಇದೆ.
ಸೊ ದೇವ್ರೂರಿಗೆ ಬಂದಿದ್ದೀರಾ ಇವತ್ತು.
ಹೌದು,
ದೇವ್ರೂರಲ್ಲಿ ನೀವು ಬಂದು ನಿಂತ ಮೇಲೆ ಒಂದು ಹಾಡು ಹಾಡಿಲ್ಲ ಅಂದ್ರೆ ಆ ದೇವ್ರಿಗೋಸ್ಕರ ಆ ದೇವ್ರು ಮೆಚ್ತಾನ?
ದೇವ್ರ ಮೆಚ್ತನ.
ಆ
ಸೊ ಹಂಗಾಗಿ ನಮ್ಮ ದೇವ್ರ ಸಾಂಗೆ ಆಡೋಣ.
ಅದು ವೇದಿಕೆ ನಿಮ್ದು, ಚಪ್ಪಾಳೆ ನಮ್ ಹೊಸಪೇಟೆ ಜನರದು.
ನಮಸ್ಕಾರ ಹೊಸಪೇಟೆ. ನೋಡಿ, ನಾವು ಎಲ್ಲ ಹಾಡುಗಳನ್ನು ಕುಣ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಮಜಾ ಮಾಡ್ಕೊಂಡು ಆಡಿದ್ರೆ ಕೆಲವೊಂದು ಹಾಡುಗಳನ್ನ ತುಂಬಾ ಸಂಕಟದಿಂದ ಆಡ್ಬೇಕಾಗುತ್ತೆ.
ಆ ಸಂಕಟದಿಂದ ಮಾಡಿದಂಥ ಹಾಡು ನಮ್ಮ ನಿಮ್ಮೆಲ್ಲರ ಪವರ್ ಸ್ಟಾರ್. ಪವರ್ ಬಿಟ್ಟು ನಮ್ಮನ್ನೆಲ್ಲ ಬಿಟ್ಟು ಎಲ್ಲೂ ಹೋಗಿಲ್ಲ, ಬಿತ್ತು ಹೋಗಿದ್ದಾರೆ ನಮ್ಮ ನಿಮ್ಮಲ್ಲೆಲ್ಲೇ ಅಂತ ಅಪ್ಪು ಅಜರಾಮರ ಅಂತ ಹೇಳ್ತಾ, ದೊಡ್ಡ ಮನೆ ದೊರೆಯ ಅಭಿಮಾನಿಗಳ ಕೋಟ್ಯಾಂತರ ಅಭಿಮಾನಿಗಳ ನೋವಿನ ಪದಗಳನ್ನ ಹಾಡಾಗಾಡಿದೀವಿ. ಅದೇ ದೊಡ್ಡ ಮನೆ ದೊರೆ. ದೊಡ್ಡತನದಲ್ಲಿ ನೀವೇ ದೊಡ್ಡವರು, ದೊಡ್ಡ ಮನೆ ದೊರೆಯೇ. ದಾನ ಧರ್ಮ ಮಾಡಿ ತುಂಬು ಪ್ರೀತಿ ನೀಡಿ ನಮ್ಮ ಬಿಟ್ಟು ಹೋದಿರೇ. ದೊಡ್ಡತನದಲ್ಲಿ ನೀವೇ ದೊಡ್ಡವರು, ದೊಡ್ಡ ಮನೆ ದೊರೆಯೇ. ದಾನ ಧರ್ಮ ಮಾಡಿ ತುಂಬಿ ಪ್ರೀತಿ ನೀಡಿ ನಮ್ಮ ಬಿಟ್ಟು ಹೋದಿರೇ. ಎಲ್ಲಿದೆ ಹೋಲಿಕೆ ನಿಮ್ಮ ವಿನಯಕ್ಕೆ, ಬತ್ತಿದೆ ಕೋಟಿ ಕಂಗಳು. ಮುಗಿಯದ ನೋವಿಗೆ ನೆನಪೆ ಕಾಣಿಕೆ, ಮಿಡಿದಿದೆ ಕೋಟಿ ಮನಗಳು. ನಿಮ್ಮ ಪ್ರೀತಿಯ ಬೊಂಬೆ ಹೇಳುತ್ತೈತೆ, ನಿಮ್ಮ ಪ್ರೀತಿಯ ಬೊಂಬೆ ಹೇಳುತ್ತೈತೆ. ಅಪ್ಪು ಅಜರಾಮರ, ಅಪ್ಪು ಅಜರಾಮರ, ಎಂದೆಂದಿಗೂ ಅಮರ ನಮ್ಮ ರಾಜಕುಮಾರ. ಅಪ್ಪು ಅಜರಾಮರ, ಅಪ್ಪು ಅಜರಾಮರ, ಎಂದೆಂದಿಗೂ ಅಮರ ನಮ್ಮ ಕನ್ನಡದ ಕುವರ. ದೊಡ್ಡತನದಲ್ಲಿ ನೀವೇ ದೊಡ್ಡವರು, ದೊಡ್ಡ ಮನೆ ದೊರೆಯೇ. ದಾನ ಧರ್ಮ ಮಾಡಿ ತುಂಬು ಪ್ರೀತಿ ನೀಡಿ ಮಾಯವಾಗಿ ಬಿಟ್ಟಿರೇ. ಅಂದು ಅಭಿಮಾನಿ ದೇವರೆಂದ ಪುಣ್ಯಾತ್ಮ, ಇಂದು ಮನೆ ದೇವರಾಗಿ ಕುಳಿತ ಪರಮಾತ್ಮ.
ದಿಕ್ಕು ತೋಚದೆ ಅಲೆದಿದೆ ಈ ಪಾರಿವಾಳ, ಹಾರಿ ಬಂದು ಕೂರಲು ಹುಡುಕಿದೆ ಹೆಗಲ. ವಿಧಿಯ ಕರೆಗೆ ಮಿಡಿದ ಎದೆಗೆ ಈಗ ನೀವು ಮತ್ತೆ ಬರದೆ. ಎಂಥ ಪ್ರತಿಭೆ ಓ ಸಾಲು ಸಾಲು ಪ್ರತಿಮೆ, ಶತಮಾನದ ಶ್ರದ್ಧಾಂಜಲಿ ನಿಮಗೆ. ನಿಮ್ಮ ಪ್ರೀತಿಯ ಬೊಂಬೆ ಹೇಳುತ್ತೈತೆ, ನಿಮ್ಮ ಪ್ರೀತಿಯ ಬೊಂಬೆ ಹೇಳುತ್ತೈತೆ. ಅಪ್ಪು ಅಜರಾಮರ, ಅಪ್ಪು ಅಜರಾಮರ, ಎಂದೆಂದಿಗೂ ಅಮರ ನಮ್ಮ ರಾಜಕುಮಾರ. ಅಪ್ಪು ಅಜರಾಮರ, ಅಪ್ಪು ಅಜರಾಮರ, ಎಂದೆಂದಿಗೂ ಅಮರ ನಮ್ಮ ಕನ್ನಡದ ಕುವರ. ಅಪ್ಪು ಅಜರಾಮರ, ಅಪ್ಪು ಅಜರಾಮರ, ಎಂದೆಂದಿಗೂ ಅಮರ. ಅಪ್ಪು ಒಂದ್ಸಲ ಆಡಲ್ವಾ? ಹೇಳ್ಕೊಡ್ಲಾ? ಅಪ್ಪು ಅಜರಾಮರ, ಅಪ್ಪು ಅಜರಾಮರ, ಎಂದೆಂದಿಗೂ ಅಮರ ನಮ್ಮ ರಾಜಕುಮಾರ. ಅಪ್ಪು ಅಜರಾಮರ, ಅಪ್ಪು ಅಜರಾಮರ, ಎಂದೆಂದಿಗೂ ಅಮರ ನಮ್ಮ ಕನ್ನಡದ ಕುವರ.
ಅಪ್ಪು ಅಜರಾಮರ ಅಂತ ನಮಗಾಗಿ ನವೀನ್ ಸಜ್ಜು ಅವರು ಅಷ್ಟು ಅದ್ಭುತವಾಗಿ ಹಾಡಿದ್ದಕ್ಕೆ ತುಂಬು ಹೃದಯದ ಧನ್ಯವಾದಗಳು. ಪವರ್ ಸ್ಟಾರ್ಗೆ,
ಜೈ!
ಅಪ್ಪು ಸರ್ಗೆ.
ಯುವ ಚಿತ್ರಕ್ಕೆ ಅದು. Naveen, thank you so much Naveen, ತುಂಬಾ thank you, thank you,
Thank you. Hombale ಹೆಮ್ಮೆಯಿಂದ ಪ್ರಸ್ತುತಪಡಿಸ್ತಿದೆ ಅದುವೇ ನಮ್ಮ ಯುವ ಯುವ ಚಿತ್ರತಂಡಕ್ಕೆ, ಆ, ಸಂತೋಷ್ ಆನಂದರಾಮ್ ಸರ್ ಇಡೀ ತಂಡಕ್ಕೆ ಶುಭಾಶಯಗಳು. ಒಳ್ಳೇದಾಗ್ಲಿ. ಅಪ್ಪು ಸರ್ ಆಶೀರ್ವಾದ ಯಾವಾಗಲೂ ಜೊತೆಲಿ ಇರುತ್ತೆ. ಬಿಗ್ ಸಕ್ಸಸ್ ಆಗುತ್ತೆ. All the best sir, thank you.
thank you Naveen, thank you so much.